ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ಐಟಿಯ ಕಾರ್ಯಾಚರಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದರಿಂದ ಹನ್ನೆರಡು ಈ ಸ್ಪಾಟ್ನ ಲೆಕ್ಕಾಚಾರವೇ ಬೇರೆ, ಈಗ ಹದಿಮೂರನೇ ಸ್ಪಾಟ್ನ ಲೆಕ್ಕಾಚಾರವೇ ಬೇರೆಯದ್ದಾಗಿದೆ. ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. Operation Asthipanjara ಶೋಧದ ಪ್ಲಾನ್ ಚೇಂಜ್ ಆಗಿದ್ಯಾ ಗೊತ್ತಿಲ್ಲ. ಹದಿಮೂರನೇ ಸ್ಪಾಟ್ ಬಿಟ್ಟು ಹನ್ನೊಂದು ಸ್ಪಾಟ್ ಅನ್ನ, ಅಂದ್ರೆ ಹನ್ನೊಂದು ಸ್ಪಾಟ್ ಇತ್ತು, ಅದರ ಬದಲಿಗೆ ಪರ್ಯಾಯ ಜಾಗದಲ್ಲಿ ಶವ ಹುಡುಕಿದ್ರು. ಏಕಾಏಕಿಯಾಗಿ ಪ್ಲಾನ್ ಅನ್ನ ಚೇಂಜ್ ಮಾಡಿದ್ರು ಎಸ್ I T ಅಧಿಕಾರಿಗಳು. ಸೊ ಯಾವ ಕಾರಣಕ್ಕಾಗಿ ಪ್ಲಾನ್ ಅನ್ನ ಚೇಂಜ್ ಮಾಡಿದ್ರು? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಸ್ I T ತನಿಖಾಧಿಕಾರಿಗಳ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಒಂದರಿಂದ ಹನ್ನೆರಡು ಈ ಸ್ಪಾಟ್ಗಳಲ್ಲಿ ಉತ್ಖನನ ಕಾರ್ಯ ಆಯಿತು. ಉತ್ಖನನದ ಸಂದರ್ಭದಲ್ಲಿ ಆರನೇ ಸ್ಪಾಟಲ್ಲಿ ಒಂದು ಅಸ್ಥಿ ಪಂಜರ, ಒಂದಿಷ್ಟು ಮೂಳೆ. ಹನ್ನೊಂದನೇ ಸ್ಪಾಟ್ನಲ್ಲಿ ಉತ್ಖನಕ್ಕೆ ಉತ್ಖನನಕ್ಕೆ ಹೋದಂತಹ ಸಂದರ್ಭದಲ್ಲಿ ಹನ್ನೊಂದನೇ ಸ್ಪಾಟ್ನಲ್ಲಿ ಏನೂ ಸಿಗಲಿಲ್ಲ. ಬದಲಿಗೆ ಬಂಗ್ಲಗುಡ್ಡದ ಮೇಲೆ ಅಸ್ಥಿ ಪಂಜರ ಸಿಕ್ಕಿದೆ. ಅದು ಹನ್ನೊಂದನೇ ಸ್ಪಾಟ್ ಅಲ್ಲ, ಹನ್ನೊಂದು ಬಾರ್ ಎ ಅಂತ ಗುರುತಿಸಲಾಗಿದೆ. ಹಾಗಾದ್ರೆ ಏಕಾಏಕಿಯಾಗಿ ಹನ್ನೊಂದನೇ ಸ್ಪಾಟ್ನಿಂದ ಬೇರೆ ಕಡೆ ಹೋಗಿದ್ಯಾಕೆ? ಏಕಾಏಕಿಯಾಗಿ ಪ್ಲಾನ್ ಚೇಂಜ್ ಚೇಂಜ್ ಮಾಡಿರೋದ್ಯಾಕೆ? ಈ ಕುತೂಹಲ ಇದ್ದೇ ಇದೆ. ಕಾರಣ ಏನು ನೋಡಿ, ಆರಂಭದಿಂದಲೂ ಕೂಡ ದೂರುದಾರ ವ್ಯಕ್ತಿ ನೇರವಾಗಿ ಒಂಬತ್ತನೇ ಸ್ಪಾಟಿಂದ ಉತ್ಖನನ ಶುರು ಮಾಡೋಣ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದ. ಆದರೆ ಎಸ್ I T ಅಧಿಕಾರಿಗಳು ಒಂದು ಪ್ರಕ್ರಿಯೆ ಮೂಲಕ ಹೋಗ್ತಾ ಇದ್ರು.